Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ವಸಂತ ಪಂಚಮಿ, ಶ್ಯಾಮಲಾ ನವರಾತ್ರಿಗಳಲ್ಲಿ ಬರುವ ಈ ವಸಂತ ಪಂಚಮಿಯಂದು ನೀವು ಏನೇ ಒಂದು ಕೆಲಸನ ಕೈಗೆತ್ಕೊಂಡ್ರೂ ತುಂಬ ಸುಲಭವಾಗಿ ಅದು ನೆರವೇರಿಸ್ಕೊಡುತ್ತೆ. ಅಷ್ಟು ಶಕ್ತಿಯುತವಾದ ತುಂಬ ಪ್ರಭಾವವಾದ ಒಂದು ದಿನ ಸ್ನೇಹಿತರೆ. ಮಾಘ ಮಾಸ ಅಂತ ಕೂಡ ಕರಿತೀವಿ. ಈ ಚಿಗುರು ಒಡೆಯುವ ಈ ಸಮಯದಲ್ಲಿ ಏನೇ ಕೇಳ್ಕೊಂಡ್ರು, ಯಾಕೆಂದರೆ ವಾರಾಹಿ ದೇವಿಗೆ ಶ್ಯಾಮಲಾ ನವರಾತ್ರಿಗಳು, ಗುಪ್ತ ನವರಾತ್ರಿಗಳು ಅಂತ ಕೂಡ ಕರಿತೀವಿ. ಈ ಸಮಯದಲ್ಲಿ ಒಂಬತ್ತು ದಿನವೂ ಯಾರಿಗೂ ಹೇಳ್ದೇನೆ ನೀವು ಏನಾದರೂ ಅನುಷ್ಠಾನಗಳನ್ನ ಮಾಡಿಕೊಂಡ್ರೆ, ವಾರಾಹಿ ದೇವಿಯ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ, ಆ ತಾಯಿಯ ಹೆಸರಲ್ಲೇ ನೀವು ಮಾಡ್ಕೊಳ್ಬಹುದು. ಈಗ ಒಬ್ಬರು ಕಮೆಂಟ್ ಓದೋಣ. ಅಮ್ಮ ತಾಯಿ ವಾರಾಹಿ ಅಮ್ಮ, ನನ್ನ ತಾಯಿ ನೀವೇ ಅಮ್ಮ, ಜೈ ವಾರಾಹಿ. ನನ್ನ ಜೀವನದಲ್ಲಿ ನನಗೆ ದಾರಿ ತೋರಿಸಿದ ತಾಯಿ, ತುಂಬ ತುಂಬ ಒಳ್ಳೆಯ ಮಾಹಿತಿ ನೀಡುತ್ತಿದ್ದೀರಾ ನೀವು. ಅಮ್ಮನಿಗೆ ಅಮ್ಮ ನಿಮಗೆ ಕೂಡ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ಇದ್ದಾರೆ. ನಿಮಗೂ ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಹೀಗೇ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ವಸಂತ ಪಂಚಮಿಯ ಸಮಯ ಕೂಡ ತಿಳಿಸಿದ್ದೀನಿ. ಇವತ್ತು ಮಧ್ಯಾಹ್ನ ಎರಡು ನಲವತ್ತೆರಡಕ್ಕೆ ಪ್ರಾರಂಭವಾಗಿ ನಾಳೆ ಮಧ್ಯಾಹ್ನ ಹನ್ನೆರಡು ಹತ್ತಕ್ಕೆ ಮುಕ್ತಾಯ ಆಗುತ್ತದೆ. ಇಷ್ಟರ ಸಮಯದಲ್ಲಿ ನೀವು ಅಂದರೆ ಪೂರ್ತಿ ನಮಗೆ ರಾತ್ರಿ ಸಿಗುತ್ತೆ ಸ್ನೇಹಿತರೆ. ಈ ದಿನ ರಾತ್ರಿ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಸುಮಾರು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ನೀವು ಏನೇ ಒಂದು ಕೆಲಸ ನಿಮಗೆ ಕೈಗೂಡಬೇಕು ಅಂದರೆ, ನಿಮ್ಮ ಕಾರ್ಯ ನಿರ್ವಿಘ್ನವಾಗಿ ನೆರವೇರಬೇಕು ಅಂದರೆ ಇವತ್ತು ರಾತ್ರಿನೇ ಪೂಜೆ ಮಾಡ್ಕೊಳ್ಳಿ. ಪೂಜೆ ಮಾಡುವ ವಿಧಾನ ಕೂಡ ತಿಳಿಸಿದ್ದೀನಿ. ಫೋಟೋ ವಿಗ್ರಹ ಇಲ್ಲ ಅಂದ್ರೂ ಒಂದು ದೀಪನ ಹಚ್ಚಿ ತಾಯಿಗೆ ತುಂಬ ಇಷ್ಟವಾದ ಒಂದು ಕಡಲೆಕಾಯಿ ಇಡಬಹುದು, ದಾಳಂಬಿ ಹಣ್ಣು ಇಡಬಹುದು, ಬೆಲ್ಲದ ಪಾನಕ ಇಡಬಹುದು. ಈ ಇಷ್ಟವಾದ ಏನೇ ಒಂದು ಬೆಲ್ಲದಿಂದ ಮಾಡಿರುವ ಸಿಹಿ ಆದರೂ ನೀವು ಇಡಬಹುದು. ಈ ರೀತಿ ಪೂಜೆನ ಮಾಡಿಕೊಂಡು ಅನುಷ್ಠಾನ ಮಾಡ್ಕೊಳ್ಬಹುದು. ನಮಗೆ ಹದಿನೆಂಟನೇ ತಾರೀಕುವರೆಗೂ ಶ್ಯಾಮಲಾ ನವರಾತ್ರಿಗಳು ಇರೋದ್ರಿಂದ ಅಷ್ಟೂ ದಿನಗಳು ನಾವು ಮಾಡೋದಕ್ಕೆ ಆಗಲ್ಲ, ನಮಗೆ ಕಾರಣಾಂತರಗಳಿಂದ ಕಷ್ಟ ಆಗ್ತಾಯಿದೆ. ಈ ರೀತಿ ಅವ್ರದ್ದೇ ಕಾರಣಗಳು ಹೇಳ್ಕೊರೋ ಹೇಳ್ಕೊಳೋರು ತುಂಬ ಜನ ಇದ್ದಾರೆ. ನೋಡಿ, ಅದು ಅದೆಲ್ಲ ಆಗದೇ ಇದ್ರೂ ಅಷ್ಟೇ ಶಕ್ತಿಯುತವಾದ ಒಂದು ವಾರಾಹಿ ದೇವಿಯ ಮೂಲ ಮಂತ್ರನ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ಮಂತ್ರನ ನೀವು ಇಪ್ಪತ್ತ ಒಂದು ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಇವತ್ತು ಹೇಳ್ಕೊಂಡ್ರೆ ತುಂಬ ವಿಶೇಷವಾಗಿರುತ್ತೆ. ಯಾಕೆಂದರೆ ವಸಂತ ಪಂಚಮಿ ಇರೋದ್ರಿಂದ ನೀವು ಪೂಜೆ ಮಾಡಿ ಯಥಾವತ್ತಾಗಿ ಈ ಮಂತ್ರನ ಹೇಳ್ಕೊಳ್ತೀವಿ ಅನ್ನೋದಾದರೂ ತುಂಬ ಸಂತೋಷ. ನಾವು ಏನು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಕ್ಕ ಅನ್ನೋರು ಸುಮ್ಮನೆ ಹಾಗೆ ಕೂಡ ಈ ಮಂತ್ರನ ಪಠಣೆ ಮಾಡಬಹುದು. ನೀವು ಡಿಸ್ಪ್ಲೇನಲ್ಲಿ ನೋಡ್ತಾ ಇರಬಹುದು, ಬರ್ತಾ ಇದೆ ಈ ಮಂತ್ರ. ಈ ಮಂತ್ರನ ನಾವು ನಿಮಗೇನಾದರೂ ಕೋರಿಕೆ ಇದ್ದರೆ ಸ್ನೇಹಿತರೆ, ನಾನು ತುಂಬ ಒಂದು ಈ ವಸಂತ ಪಂಚಮಿಯ ದಿನದಲ್ಲಿ ಆಗುವ ಎಷ್ಟೋ ಶಕ್ತಿಯುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸಿದ್ದೀನಿ. ಅದಕ್ಕೋಸ್ಕರ ಓಂ ಶ್ರೀಂ ಸ್ವರ್ಣವಾರಾಹಿಯೇ ನಮಃ ಎಂದು ಪಠಣೆ ಮಾಡ್ಕೊಳ್ತಾ ಒಂದು ಬೇ ಲೀಫ್ ಇರುತ್ತಲ್ವ, ಆ ಲೀಫ್ನ ತಗೊಂಡು ಅದ್ರ ಮೇಲೆ ನಿಮ್ಮ ಕೋರಿಕೆನ ಬರ್ಕೊಳ್ಳಿ ಸ್ನೇಹಿತರೆ. ಬರೆದು ಬಿಟ್ಟು ಈ ಒಂದು ಈ ದಿನ ರಾತ್ರಿನೇ ಒಂದೇ ಒಂದು ಬೇ ಲೀಫ್ ತಗೊಂಡು ಆ ಆ ಒಂದು ಕೋರಿಕೆನ ನೀವು ಅದ್ರ ಮೇಲೆ ಬರೆದು ಬಿಟ್ಟು ಅದನ್ನು ಮಾರನೇ ದಿನ ಸ್ನೇಹಿತರೆ, ಮಾರನೇ ದಿನ ಅದನ್ನು ಸುಟ್ಟುಬಿಡಿ. ಆ ಸುಟ್ಬಿಟ್ಟು ಬರುವಂತಹ ಹ್ಯಾಶ್ನ ನೀವು ಗಾಳಿಯಲ್ಲಿ ಊದ್ಬಿಡಿ. ಇಷ್ಟೇ ಸರಳವಾಗಿ ನೀವೇನಾದರೂ ಈ ಒಂದು ವಸಂತ ಪಂಚಮಿ ಎಂದು ಮಾಡಿಕೊಂಡ್ರೆ ಎಷ್ಟೋ ದಿನಗಳಿಂದ ಆಗದೇ ಇರೋ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ. ಅಷ್ಟು ಕಷ್ಟಗಳನ್ನ ನಾವು ಪಡ್ತಾ ಇದ್ದೀವಿ. ನಮ್ಮ ಒಂದು ದಾರಿ ಸುಗಮವಾದರೆ ಸಾಕು ಅನ್ನೋರಿಗೆ ಈ ಒಂದು ಮಾರ್ಗ ತುಂಬ ಈಸಿಯಾಗಿರುತ್ತೆ. ಇಷ್ಟೇ ಸರಳವಾಗಿ ನೀವು ಮಾಡಿಕೊಂಡು ಒಮ್ಮೆ ನೋಡಿ. ಈ ಈ ದಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.